ಸರ್ಕಾರದ ವಿರುದ್ಧ ನಾವು ಇವತ್ತು ಪ್ರತಿಭಟನೆಗೆ ನಿಂತಿದ್ದೇವೆ. ನಿಮ್ಗೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈಗಾಗಲೇ ನಮ್ಮ ಪ್ರಮುಖರು ಕೃಷ್ಣನ್ ಹೇಳಿದ ಹಾಗೆ ಭಾರತೀಯ ಜನತಾ ಪಾರ್ಟಿ ಮಾತ್ರ ಜನಸಾಮಾನ್ಯರ ಬಗ್ಗೆ ಚಿಂತಿಸುವಂತ ಪಕ್ಷ. ಇವತ್ತು ಜನಸಾಮಾನ್ಯರ ಜೀವನ ದುಸ್ತರವಾಗಿದೆ. ನಾನು ಇವಾಗ ಬರುವಾಗ ಸ್ವಲ್ಪ ತಡವಾಗಿ ಬಂದೆ ಅಂತ ಹೇಳಿದ್ರು. ನಾನೊಂದು ಹೋಟೆಲಿಗೆ ಹೋಗಿ ಚಾ ಕುಡಿಲಿಕ್ಕೆ ಹೋದೆ. ಅವ್ರು ಅಂತಾರೆ, ಅಣ್ಣ ವ್ಯಾಪಾರವೇ ಇಲ್ಲ, ನೂರು ಪ್ರತಿಶತ ಇದ್ದಂತ ವ್ಯಾಪಾರ ಇವತ್ತು ಹತ್ತು ಪ್ರತಿಶತ ಪ್ರತಿಶತ ಬಂದು ನಿಂತಿದೆ, ನಮಗೆ ಸಂಬಳ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಯಾಕೆ ಈ ಮಾತನ್ನ ಅಂತಾರೆ ಅಂದ್ರೆ ಇದು ಸತ್ಯ ಕೂಡ. ಇವತ್ತು ಗಣಿಗಾರಿಕೆ ಅನ್ನುವ ಹೆಸರನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರ ಮರಳನ್ನ ಅದರ ಜೊತೆಗೆ ಕೆಂಪು ಕಲ್ಲನ್ನ ನಿಷೇಧಿಸುವ ಕೆಲಸವನ್ನು ಮಾಡಿದ್ದಾರೆ. ಕೇರಳದಲ್ಲಿ ಅದಕ್ಕೆ ಹತ್ತು ಪರ್ಸೆಂಟ್ ಇದ್ರೆ ಇಲ್ಲಿ ತೊಂಬತ್ತಾರು ಪರ್ಸೆಂಟ್. ನಿಮ್ಗೆಲ್ರಿಗೂ ಗೊತ್ತುಂಟು, ಕೆಂಪು ಕಲ್ಲು ನಾವು ಅದು ಗಣಿಗಾರಿಕೆ ಅಲ್ವೇ ಅಲ್ಲ. ಏನು ಭೂಮಿಯ ಮೇಲ್ಪದರಲ್ಲಿರ್ತಕ್ಕಂಥ ಮುರ ಕಲ್ಲನ್ನ ತೆಗೆದಾಗ ಆ ಭೂಮಿ ಬಂಜರು ಭೂಮಿ ಹೋಗಿ ಕೃಷಿ ಭೂಮಿ ಆಗ್ತದೆ. ಆ ರೀತಿಯಾಗಿ ನಾವು ಕಲ್ಲನ್ನು ತೆಗೆದ ಇಟ್ಟಿಗೆ ಕಲ್ಲನ್ನ, ಮುರ ಕಲ್ಲನ್ನ, ಮುರ ಇಟ್ಟಿಗೆಯನ್ನು ನಾವು ಮನೆ ಕಟ್ಟಲಿಕ್ಕೆ ಉಪಯೋಗ ಮಾಡಿದ್ದೇವೆ. ನಾವು ಪ್ರತಿಯೊಬ್ಬರು ಕೂಡ ಒಂದು ನನ್ನ ಲೆಕ್ಕದಲ್ಲಿ ಐನೂರು ಒಂದು ಕಲ್ಲಿಗೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ದದ್ದು ಈಗ ಅದರ ಮೇಲೆ ಗಗನಕ್ಕೆ ಏರಿದೆ. ಇದನ್ನ ಸರ್ಕಾರವೇ ಮಾಡಿದ್ದು. ಯಾಕೆ ಮಾಡಿದೆ ಅಂದ್ರೆ ಈ ಸರ್ಕಾರಕ್ಕೆ ಬಡವರ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ. ಯೋಚನೆ ಮಾಡಿ, ಆ ಕೆಂಪು ಕಲ್ಲಿಗೆ ಪರ್ಮಿಷನ್ ಸಿಗ್ಬೇಕಾದ್ರೆ, ಪರ್ಮಿಷನ್ ಕೊಡಬೇಕಾದ್ರೆ ಗಣಿ ಇಲಾಖೆನ ಇನ್ವಾಲ್ವ್ ಮಾಡಿದ್ರೆ ನಿಜವಾಗಿ ಅದು ಗಣಿಗಾರಿಕೆ ಅಲ್ಲ. ಕಂದಾಯ ಇಲಾಖೆ ಪರ್ಮಿಷನ್ ಬೇಕು, ಎನ್ ಒ ಸಿ ಬೇಕು, ಕೃಷಿ ಇಲಾಖೆಯಿಂದ ಬೇಕು, ಅದ ನಂತರ ಗಣಿ ಇಲಾಖೆಯವರು ಬಂದು ಟೆಸ್ಟ್ ಮಾಡಬೇಕು. ಇವತ್ತಿನ ತನಕ ಟೆಸ್ಟ್ ಮಾಡಿದಾಗ ಯಾವುದೇ ರೀತಿಯಲ್ಲಿ ಇಪ್ಪತ್ತು ಪರ್ಸೆಂಟ್ ಗಿಂತ ಹೆಚ್ಚು ಖನಿಜಾಂಶ ಅದರಲ್ಲಿ ಇಲ್ಲ. ಯೋಚನೆ ಮಾಡಿ, ಜನರನ್ನ ಅತ್ಯಂತ ಕಷ್ಟಕ್ಕೆ ದೂಡುವ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಮೊನ್ನೆ ಕೆಡಿಪಿ ಮೀಟಿಂಗ್ ನಾನು ಕೇಳಿದೆ, ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ನಾನು ಕೇಳಿದೆ, ಇದು ಯಾವ ರೀತಿಯ ಸಂಕಷ್ಟ ನಮ್ಮನ್ನು ದೂಡ್ತಾ ಇದ್ದೀರಿ, ಲೀಗಲ್ ಇಲ್ಲಿಗಲ್ ಮಧ್ಯದಲ್ಲಿ ಯಾವ ರೀತಿ ಗಂಡ ಹೆಂಡಿರ ಮಧ್ಯದಲ್ಲಿ ಕೂಸು ಬಡವಾಯ್ತು ಅಂತ ಹೇಳಿದಂತೆ ಲೀಗಲ್ ಇಲ್ಲಿಗಲ್ ಅಂತ ಹೇಳಿಕೊಂಡು ಇಲ್ಲಿರ್ತಕ್ಕಂಥ ಜನರನ್ನ ಕಷ್ಟಕ್ಕೆ ಸಂಕಷ್ಟಕ್ಕೆ ದೂಡಿದರನ್ನ ಅದಕ್ಕೆ ಇವರು ಮಾತನ್ನಂತಾರೆ, ಬಳ್ಳಾರಿಯಲ್ಲಿ ಗಣಿ ಇತ್ತು ಅಂತ. ಬಳ್ಳಾರಿ ಗಣಿ ಅದು ಬೇರೆ, ಅದು ನಿಮ್ಗೆಲ್ಲರಿಗೂ ಗೊತ್ತುಂಟು. ಅದರಲ್ಲಿ ಸ್ಟೀಲ್ ಉತ್ಪಾದನೆ ಆಗ್ತದೆ, ಇಲ್ಲಿ ಅದರಲ್ಲಿ ಪರಿಸರಕ್ಕೆ ಹಾನಿ ಆಗ್ತದೆ. ಅದನ್ನ ಮತ್ತೆ ಕೆಂಪು ಕಲ್ಲನ್ನ ಹೋಲಿಸಿರೋದಕ್ಕೆ ಯಾವ ಅರ್ಥ ಉಂಟು ಅಂದ್ರೆ ಬಡ ಜನರ ಬಗ್ಗೆ ಅವರಿಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ. ಕೆಂಪು ಕಲ್ಲು ಸಿಗದೇ ಇರೋ ಕಾರಣಕ್ಕೋಸ್ಕರ ಎಲ್ಲ ಕನ್ಸ್ಟ್ರಕ್ಷನ್ ಕೆಲಸ ನಿಂತು ಹೋಗಿದೆ. ಒಬ್ಬ ರಿಕ್ಷಾ ಚಾಲಕನಿಗೆ ಬಾಡಿಗೆ ಇಲ್ಲ, ಹಾರ್ಡ್ವೇರ್ ಶಾಪ್ನವನಿಗೆ ವ್ಯಾಪಾರ ಇಲ್ಲ, ಪೇಂಟ್ ಅಂಗಡಿಯ ವ್ಯಾಪಾರ ಇಲ್ಲ, ಟೈಲ್ಸ್ ನವನಿಗೆ ವ್ಯಾಪಾರ ಇಲ್ಲ, ಇಂಟರ್ಲಾಕ್ ನವನಿಗೆ ವ್ಯಾಪಾರ ಇಲ್ಲ. ಲಾರಿ ಮಾಲಕರು ತಮ್ಮ ಏನು ಬೇರೆ ಬೇರೆ ಸೊಸೈಟಿ ಲೋನ್ ತೆಗೆದು ಲಾರಿ ತೆಗೆದು ಹಾಕಿದ್ರೆ ಅವರಿಗೆ ಕಂತು ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಕಣ್ಣೀರಿಟ್ಟಿದ್ದಾರೆ. ಅವರ ಜೀವನ ಅಯೋಮಯ ಅಧೋಗತಿ ಆಗಿದೆ. ಆದ್ರೂ ಕೂಡ ಸರ್ಕಾರದ ಕಣ್ಣು ತೆರಲಿಕ್ಕೆ ಸಾಧ್ಯತೆ ಇಲ್ಲ. ಆದ್ರೆ ಇವತ್ತು ಬಿಜೆಪಿ, ಭಾರತೀಯ ಜನತಾ ಪಾರ್ಟಿ ಜಿಲ್ಲೆಯ ಎಂಟು ಮಂಡಲದಲ್ಲಿ ಕೂಡ ಬಡ ಜನರ ಕಷ್ಟಕ್ಕೋಸ್ಕರ ಸ್ಪಂದಿಸಲಿಕ್ಕೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇದು ಪ್ರಾರಂಭ. ನಮಗೆ ಬಡ ಜನರಿಗೆ, ಸಾಮಾನ್ಯ ವರ್ಗದ ಜನರಿಗೆ ನ್ಯಾಯ ಸಿಗುವ ಸಿಗುವ ತನಕ ನಾವೆಲ್ಲರೂ ಹೋರಾಟವನ್ನು ಮಾಡಬೇಕಾಗಿದೆ.
ಆ ಕಾರಣಕ್ಕೆ ನಮ್ಮ ಉದ್ದೇಶ ಒಂದೇ, ಕೆಂಪು ಕಲ್ಲನ್ನ ಆ ಗಣಿ ಇಲಾಖೆಯಿಂದ ತೆಗೆದು ಬಿಟ್ಟು ಅವರಿಗೆ ಕೇವಲ ಹತ್ತು ಪರ್ಸೆಂಟ್ಗೆ ತೊಂಬತ್ತಾರು ಪರ್ಸೆಂಟ್ ಒಂದು ಟನ್ನಿಗೆ ತೊಂಬತ್ತಾರು ಪರ್ಸೆಂಟ್ ಅವರು ಟ್ಯಾಕ್ಸ್ ಅನ್ನು ಹಾಕಿದ್ರೆ ಹತ್ತು ಪರ್ಸೆಂಟ್ ಇಳಿಸಬೇಕು. ಕೇರಳದಲ್ಲಿ ಕೇವಲ ಮೂವತ್ತೆರಡು ರೂಪಾಯಿ ಇರುವಂತದ್ದು, ಇಲ್ಲಿ ಇನ್ನೂರ ತೊಂಬತ್ತು ರೂಪಾಯಿ. ಯೋಚನೆ ಮಾಡಿ, ಇನ್ನೂರ ತೊಂಬತ್ತು ರೂಪಾಯಿ. ಆ ಕಾರಣಕ್ಕೋಸ್ಕರ ಇದನ್ನ ಕೆಂಪು ಕಲ್ಲನ್ನ ಆದಷ್ಟು ಸುಲಭವಾಗಿ ಜನರಿಗೆ ಸಿಗುವ ಹಾಗೆ ಮಾಡಬೇಕು. ಇದು ಉದ್ದೇಶ ಇಷ್ಟೇ. ಒಂದು ಬಂಜರು ಭೂಮಿ ಕೃಷಿ ಭೂಮಿ ಆಗ್ತದೆ. ಅಷ್ಟೇ ಅಲ್ಲ, ಈ ಹಿಂದೆ ಏನು ಕೆಂಪು ಕಲ್ಲಿನ ಕೋರೆ ತೆಗೆದ ನಂತರ ಅಕ್ಕಪಕ್ಕದ ಇದ್ರಲ್ಲಿ ನಮ್ಗೆ ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು ಫೀಟಲ್ಲಿ ಬೋರಲ್ಲಿ ನೀರು ಸಿಗ್ತದೆ. ಹೌದಲ್ವಾ? ಹೌದಲ್ವಾ? ನೀರು ಏನು ನೀರು ಸಮುದ್ರಕ್ಕೆ ಹೋಗುವಂತ ನೀರು ಇಲ್ಲೇ ಅಂತರ್ಜಲವಾಗಿ ನಿಲ್ಲುವ ಕಾರಣಕ್ಕೋಸ್ಕರ ನೀರಿನ ಅಭಾವ ಇಲ್ಲ. ಇನ್ನೊಂದು ಕಡೆ ಹೊಯ್ಗೆ, ಹೊಯ್ಗೆಯನ್ನ ಅದರ ಬೆಲೆ ತಾರಕಕ್ಕೇರಿದೆ. ಅದನ್ನು ಮಾಡಿದ್ದೇ ಸರ್ಕಾರ. ಅದಕ್ಕೆ ಕಟ್ಟುನಿಟ್ಟಿನ ಕ್ರಮವನ್ನು ತೋರಿಸ್ತಾರೆ. ಯಾವುದೇ ರೀತಿ ಹೊಯ್ಗೆ ಸಿಗದಂತೆ ಮಾಡಿದ್ದಾರೆ. ಅದು ಒಂದು ಇಲ್ಲಿಯ ನಮ್ಮ ನಮ್ಮ ಭಾಗದ ಖನಿಜ. ಅದು ಅದು ಯಾವ ರೀತಿ ಅಂದ್ರೆ ಪ್ರತಿ ವರ್ಷ ಮಳೆಗಾಲದಲ್ಲಿ ಅದು ತುಂಬುತ್ತದೆ. ನಾನು ಅನ್ನೋದು ಎಲ್ಲ ಹೊಳೆ ನದಿ ಎಲ್ಲ ಕಡೆಯಿಂದ ಹೊಯ್ಗೆಯನ್ನ ತೆಗಿಲಿಕ್ಕೆ ಅಷ್ಟು ಕಟ್ಟುನಿಟ್ಟಾದ ಕ್ರಮವನ್ನು ಮಾಡಿದ್ದಾರೆ. ತಕ್ಷಣಕ್ಕೆ ಗಣಿ ಇಲಾಖೆ ಗಣಿ ಇಲಾಖೆ ಅದನ್ನು ತೆಗಿಬೇಕು. ಯಾಕೆ ತೆಗಿಬೇಕಂದ್ರೆ ಇಲ್ಲಿ ಭ್ರಷ್ಟಾಚಾರದ ಕೂಪ ನಿಮ್ಗೆ ಗೊತ್ತಿರಬಹುದು. ಗಣಿ ಇಲಾಖೆ ಅಧಿಕಾರಿ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತಕ್ಕೆ ಸಿಕ್ಕಿ ಬಿದ್ದಿದ್ದಾರೆ. ಅಂದ್ರೆ ಅವರಿಗೆ ನಾನು ಗಣಿ ಇಲಾಖೆ ಅಧಿಕಾರಿಯನ್ನು ದೂರುದಿಲ್ಲ. ಯಾಕೆ ದೂರುದಿಲ್ಲ ಅಂದ್ರೆ ಅವ್ರಿಗೆಲ್ರಿಗೂ ಇಷ್ಟೊಂದು ಟಾರ್ಗೆಟ್ ಉಂಟು. ಅವರಿಗೆ ಹಣ ಸಂಗ್ರಹ ಮಾಡಿ ರಾಜ್ಯಕ್ಕೆ ಕೊಡಬೇಕು. ರಾಜ್ಯಕ್ಕೆ ಅಂದ್ರೆ ರಾಜ್ಯದ ಬೊಕ್ಕಸಕ್ಕಲ್ಲ.
ನಡೆಯತಕ್ಕಂತ ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತಿರತಕ್ಕಂತ ಕಿಶೋರ್ ಬೊಟ್ಯಾಡಿ ಅವರೇ, ರಾಕೇಶ್ ರೈ ಕೆಡೆಂಜಿ ಅವರೇ, ಪ್ರದೀಪ್ ಮನಲ್ಗೆ ಅವರೇ, ವೇದಿಕೆ ಮೇಲೆ ಉಪಸ್ಥಿತಿರತಕ್ಕಂತ ಎಲ್ಲ ಜವಾಬ್ದಾರಿಯ ಹಿರಿಯರೇ, ಸೇರಿರತಕ್ಕಂತ ಕಡಬದ ನಾಗರಿಕ ಬಂಧುಗಳೇ, ಸಂಘಟನೆ ಹಿರಿಯ ಕಿರಿಯ ಸದಸ್ಯರುಗಳೇ, ಬಂಧುಗಳು, ನಮ್ಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷಗಳು ಸಂದಿದೆ. ನಿರಂತರವಾಗಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಜನಸಾಮಾನ್ಯರ ಮೇಲೆ ಸವಾರಿ ಮಾಡತಕ್ಕಂತ ಕೆಲಸ ಕಾರ್ಯವನ್ನ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಬೇರೆ ಬೇರೆ ಯೋಜನೆಗಳನ್ನ ತರುವ ಮೂಲಕ, ಬೇರೆ ಬೇರೆ ಕಾನೂನನ್ನ ತರುವ ಮೂಲಕ ಇವತ್ತು ಜನರ ಮೇಲೆ ಸವಾರಿ ಮಾಡತಕ್ಕಂತ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಚುನಾವಣೆ ಬಂದಾಗ ಒಂದಷ್ಟು ಆಮಿಷಗಳನ್ನ ಕೊಟ್ಟು, ಬೇರೆ ಬೇರೆ ಫ್ರೀ ಕೊಡುವಂತ ಆಮಿಷಗಳನ್ನ ಕೊಟ್ಟು ಮತವನ್ನ ತಗೊಂಡು ಕರ್ನಾಟಕದಲ್ಲಿ ನಾವು ಸುಭದ್ರ ಸರ್ಕಾರವನ್ನು ನಡೆಸ್ತೇವೆ ಅನ್ನುವಂತ ಭ್ರಮೆಯಲ್ಲಿ ನಿರಂತರವಾಗಿ ಸವಾರಿ ಮಾಡತಕ್ಕಂತ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಪ್ರಾರಂಭದ ದಿನಗಳಲ್ಲಿ ಈ ಹಿಂದೆ ಕೊಟ್ಟಿರ್ತಕ್ಕಂತ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿರ್ತಕ್ಕಂತ ಬೇರೆ ಬೇರೆ ಯೋಜನೆಗಳನ್ನ ನಿಲ್ಲಿಸುವಲ್ಲಿಂದ ಪ್ರಾರಂಭ ಆಗಿ ಕಟ್ಟ ಕಡೆಗೆ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಸವಾರಿ ಮಾಡುವ ವಿದ್ಯುತ್ ದರವನ್ನು ಏರಿಸಿದ್ರು, ಬಸ್ ದರವನ್ನ ಏರಿಸಿದ್ರು. ನಾವು ಇವತ್ತು ಕಂದಾಯ ಇಲಾಖೆ ಎದುರುಗಡೆ ನಿಂತಿದ್ದೇವೆ. ಒಂದು ವೇಳೆ ಕಂದಾಯ ಇಲಾಖೆಯಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಪ್ರಥಮ ಬಾರಿಗೆ ಸುಮಾರು ಐನೂರು ಶೇಕಡದಷ್ಟು ಬೇರೆ ಬೇರೆ ಆರ್ ಟಿ ಸಿ ಇರ್ಬೋದು, ಚಾಪ ನಮ್ಮ ನಮ್ಮ ಸ್ಟಾಂಪ್ ಪೇಪರ್ಗಳಿರ್ಬೋದು, ಇದಕ್ಕೆ ದರವನ್ನ ಜಾಸ್ತಿ ಮಾಡತಕ್ಕಂತ ಕೆಲಸವನ್ನ ಮಾಡಿದ್ರು. ಒಂದು ರೀತಿಯಲ್ಲಿ ನಮಗೆ ಗೊತ್ತಿಲ್ಲದೆ ನಮ್ಮನ್ನ ಒಂದು ಸಾಲದ ಹೊರೆಯ ಕಡೆಗೆ ಸಾಗತಕ್ಕಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವತ್ತು ಮತ್ತೆ ಇಡೀ ಜಿಲ್ಲೆಗೆ ಸವಾಲಾಗುವ ರೀತಿಯಲ್ಲಿ ಮರಳು ಮತ್ತು ಕೆಂಪು ಕಲ್ಲಿನ ಕಾನೂನಿನ ಅಡಿಯಲ್ಲಿ ತರುವಂತ ಆ ಒಂದು ಕಟ್ಟ ಕಡ್ಡಾಯ ಕಾನೂನು ತರುವಂತ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಮರಳು ಮತ್ತು ನಮ್ಗೆ ಗೊತ್ತಿದೆ, ಮರಳು ನಮ್ಮ ಸುತ್ತಮುತ್ತ ಸುಮಾರು ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿಗೆ ಮರಳು ಕೊಡ್ತಾ ಇದ್ರು. ಭಾರತೀಯ ಜನ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಮರಳಿನ ಸಮಸ್ಯೆ ಆಗ್ಲಿಲ್ಲ, ಕೆಂಪು ಕಲ್ಲಿನ ಸಮಸ್ಯೆ ಆಗ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಬಡವರ ಆಶ್ರಯ ಮನೆಗಳನ್ನ ಕಟ್ಟಬೇಕು ಅಂತ ಹೇಳಿದ್ರೆ ಸುಮಾರು ಮೂವತ್ತು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಇದ್ದಂತ ಕೆಂಪು ಕಲ್ಲು ಇವತ್ತು ಐವತ್ತರಿಂದ ಅರವತ್ತು ರೂಪಾಯಿಗೆ ಏರಿಕೆ ಆಗಿದೆ. ಮರಳು ಎಂಟೊಂಬತ್ತು ಸಾವಿರ ಸಿಗುವಂತ ಮರಳು ಇವತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರಕ್ಕೆ ತಗೊಳ್ಳುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿಯ ಕಾನೂನನ್ನ ತರುವ ಮೂಲಕ ಜನಸಾಮಾನ್ಯರನ್ನ ಒಂದು ರೀತಿಯಲ್ಲಿ ಜನಸಾಮಾನ್ಯ ಬದುಕದ ರೀತಿಯಲ್ಲಿ ಬದುಕಿನ ಜೊತೆಗೆ ಚೆಲ್ಲಾಟ ಆಡತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧ ಹೋರಾಟ ಮಾಡಬೇಕು. ಭಾರತೀಯ ಜನತಾ ಪಾರ್ಟಿ ಇವತ್ತು ಯಾವುದೇ ಸಂದರ್ಭದಲ್ಲಿಯೂ ಜನರಿಗೆ ಸಮಸ್ಯೆ ಆದಾಗ ಹೋರಾಟ ಮಾಡತಕ್ಕಂಥ ಪಾರ್ಟಿ. ಯಾವುದೇ ಸಂದರ್ಭ ವಿದ್ಯುತ್ ದರ ಏರಿಕೆ ಮಾಡಲಿ ಅಥವಾ ರೈತರಿಗೆ ಕೊಳೆ ರೋಗ ಬಂದಾಗ ಅದಕ್ಕೆ ಪರಿಹಾರವನ್ನು ಕೊಡಿ, ಈ ರೀತಿಯ ಸವಾಲುಗಳು ಬಂದಾಗ ರೈತರ ಪರವಾಗಿ ಹೋರಾಟ ಮಾಡತಕ್ಕಂತ ಒಂದು ಸಾಮಾಜಿಕ ಸಂಘಟನೆ ಇವತ್ತು ಕೆಂಪು ಕಲ್ಲು ಮತ್ತು ಮರಳಿನ ಸರಿಯಾದ ನೀತಿಯನ್ನ ತನ್ನಿ. ನಾವು ಕಾನೂನನ್ನು ಬಿಟ್ಟು ಮಾಡಬೇಕು ಅಂತ ನಾವು ಕೇಳ್ತಾ ಇಲ್ಲ. ಯಾವುದೇ ಒಂದು ರೀತಿಯಲ್ಲಿ ಕಾನೂನು ಅಡಿಯಲ್ಲಿ ತನ್ನಿ, ತೊಂದರೆ ಇಲ್ಲ. ಜನಸಾಮಾನ್ಯರಿಗೆ ಕೈಗೆಟುಕುವ ರೀತಿಯಲ್ಲಿ ಮರಳು ಮತ್ತು ಕೆಂಪು ಕಲ್ಲನ್ನು ಕೊಡಿ ಅನ್ನುವಂತ ಆಗ್ರಹ ಮಾಡಿದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಸುಳ್ಯ ಮಂಡಲದಲ್ಲಿ ಎರಡು ಪ್ರತಿಭಟನಾ ಸಭೆಯನ್ನು ಮಾಡ್ತಾ ಇದೆ. ಸುಳ್ಯದಲ್ಲಿ ಮಾಡ್ತಾ ಇದ್ದೇವೆ, ಇವತ್ತು ಕಡಬ ತಾಲೂಕಲ್ಲಿ ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ನಮ್ಮ ಹಕ್ಕೊತ್ತಾಯ ಒಂದೇ, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನೇತೃತ್ವದ ಸರ್ಕಾರ ಇದ್ದಂತ ನೀತಿಯನ್ನ ತನ್ನಿ ಅಥವಾ ಯಾವುದೇ ರೀತಿಯಲ್ಲಿ ತೊಂದರೆ ಇರ್ಬೋದು, ರೈತರಿಗೆ ಸರಿಯಾದ ನಿಯಮವನ್ನ ನೀತಿಯನ್ನ ತಂದು ರೈತರನ್ನ ಆ ಒಂದು ಸವಾಲಿನ ಇದರಿಂದ ಹೊರಗೆ ತರುವಂತ ಕೆಲಸಗಳನ್ನ ಮಾಡಿ ಅನ್ನುವಂತ ಆಗ್ರಹದೊಂದಿಗೆ ಇವತ್ತು ಸಭೆಯನ್ನ ಮಾಡ್ತಾ ಇದ್ದೇವೆ. ಈ ಸಭೆಗೆ ಬಂದಿರತಕ್ಕ ಎಲ್ಲ ಬಂಧುಗಳಿಗೆ ವಂದಿಸಿ, ನಮ್ಮ ಜೊತೆಗೆ ಕಿಶೋರ್ ಬುಟ್ಟಿಯಾರಿದ್ದಾರೆ. ರಾಜ್ಯದ ಹೋರಾಟದಲ್ಲಿ ಅನ್ನುವಂತ ಮಾತನ್ನ ಮತ್ತೊಮ್ಮೆ ಉಲ್ಲೇಖ ಮಾಡಿ ಎಲ್ಲ ಮಾತನ್ನು ನಿಲ್ಲಿಸ್ತೇನೆ. ಜೈ.